Hi friends, welcome to my channel. Ninnajothenannakathe ಸೀರಿಯಲ್ನ ನಿನ್ನೆ ಮತ್ತು ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಅಪೇಕ್ಷಾ ಮತ್ತು ಮನಸ್ವಿನಿ ಭೂಮಿನ ಕೂಡ ಹಾಕೋದಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಮನಸ್ವಿನಿ, ನೀನು ಹೇಳ್ದಾಗೆ ಅವಳನ್ನ ಕತ್ಲೆ ಕೋಣೆಯಲ್ಲಿ ಕೂಡ ಹಾಕಿ ಉಸಿರುಗಟ್ಸೋಣ, ನಾನೇ ಹೋಗಿ ಈಗ ಅವಳನ್ನು ಕರೆದ್ರೆ ಅವಳು ಬರೋದಿಲ್ಲ, ಅದಕ್ಕೆ ನೀನೇ ಒಂದು ಉಪಾಯ ಮಾಡು, ನೀನೇ ಹೋಗ್ಬಿಟ್ಟು ಆ ಭೂಮಿನ ಕರಿ, ಅವಳು ಬರ್ತಾಳೆ ಅಂತ ಹೇಳ್ತಾರೆ. ಸರಿ ಆಯಿತು, ಹಾಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹೋಗ್ತಾಳೆ. ಅಲ್ಲಿ ಭೂಮಿ ಕ್ಲೀನ್ ಮಾಡ್ತಾ ಇರ್ತಾಳೆ. ಪಲ್ಲವಿ ಅಕ್ಕಂಗೆ, ಅಕ್ಕ ಲೇಟಾಗಿದೆ, ನೀವು ಮನೆಗೆ ಹೋಗಿ ಅಂತ ಅವರನ್ನು ಕಳಿಸ್ತಾರೆ. ಆಗ ಭೂಮಿ ಬಂದುಬಿಟ್ಟು, ಭೂಮಿ ಹತ್ರ ಮನಸ್ವಿನಿ ಬಂದುಬಿಟ್ಟು, ಮಾ ಅತ್ತೆಗೆ ಯಾವುದೋ ಆಲ್ಬಾಂಬು ಸ್ಟೋರ್ ರೂಮಲ್ಲಿದೆಯಂತೆ, ಅದನ್ನು ನಿನ್ನ ಹತ್ರ ತೊಗೊಂಡು ಬರೋಕೆ ಹೇಳಿದರು ಅಂತ ಹೇಳ್ತಾರೆ. ಅತ್ತೆನಾ, ದೇವಯಾನಿ ಅಮ್ಮ ಹೇಳಿದ್ರ ಅಂತ ಕೇಳ್ತಾರೆ. ಯಾಕೆ ನನ್ನ ಸುಳ್ಳು, ನನ್ನ ನಂಬಿಕೆ ಇಲ್ಲ, ಬೇಕಾದರೆ ಹೋಗಿ ಕೇಳು ಅವರನ್ನೇ ಅಂತ ಹೇಳ್ತಾರೆ. ಅತ್ತೆ ವಿಷಯದಲ್ಲಿ ಸುಳ್ಳು ಹೇಳುವಷ್ಟು ನಿನಗೆ ಧೈರ್ಯ ಇಲ್ಲ ಅಂತ ಹೇಳಿ ಅನ್ಕೋತೀನಿ, ಸರಿ ಆಯಿತು ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಜಿತ್ ಬರ್ತಾನೆ. ಆ ಚಿನ್ನ ಇಲ್ಲೇನು ಮಾಡ್ತಾಯಿದ್ದೀಯ, ನಡಿ ಹೋಗಿ ಮಲ್ಕೊಳ್ಳೋಣ ನಡಿ ಅಂತ ಕರೀತಾರೆ. ಅದು ಇವರೇನೋ ಕೇಳ್ತಾಯಿದ್ರು ಅದಕ್ಕೆ ಅಂತ ಹೇಳ್ತಾರೆ. ಇವರ ಏನು ಕೇಳ್ತಾಯಿದ್ರು ಅಂತಂದು ಅಂತ ಕೇಳ್ತಾರೆ. ಏನೂ ಇಲ್ಲ ಭೂಮಿ ಪರವಾಗಿಲ್ಲ ಅಂತ, ಏನು ಅರ್ಜೆಂಟ್ ಇಲ್ಲ ಅಂತ ಹೇಳಿಬಿಟ್ಟು ಮನಸ್ವಿನಿ ಹೊರಟೋಗ್ತಾಳೆ. ಅವರೇ ಅರ್ಜೆಂಟ್ ಇಲ್ಲ ಅಂತ ಹೇಳ್ತಿದ್ದಾರಲ್ಲ, ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಕರೀತಾರೆ. ಆಮೇಲೆ ಅಂಥದ್ದು ಏನು ಕೇಳಿದ್ಲು ಅವಳು ಅಂತ ಕೇಳ್ತಾರೆ. ನೀವು ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡುವಂಥದ್ದು ಅವರೇನು ಕೇಳಿಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ಭೂಮಿ ಮಲ್ಕೊಳ್ಳೋಣ ಚಾಪೆ ಹಾಸು ಅಂತ ಹೇಳ್ತಾರೆ. ಆ ಚಾಪೆ ತಗೊಂಬರಕ್ಕೆ ಹೋಗ್ತಾಳೆ. ತುಂಬ ಭಾರ ಐತಲ್ಲ, ಮೊದಲು ಹಾಸ್ಕೊಂಬಿಡು ಅಂತ ಹೇಳ್ತಾರೆ. ಸರಿ ಅಂತ ಹಾಸ್ಕೊತಾರೆ. ಆಮೇಲೆ ಇವತ್ತು ಯಾಕೋ ನಿನ್ನನ್ನು ನನಗೆ ಅಪ್ಸರೆ ಅಂತ ಕರಿಬೇಕು ಅಂತ ಹೇಳಿ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಅಪ್ಸರೆ ಅಂತ ಹೇಳಿ ಎಲ್ಲ ಕರಿತಾನೆ. ಆಗ ಭೂಮಿನೂ ತುಂಬ ಖುಷಿ ಪಡ್ತಾಳೆ. ಹಾಗೆ ನೀನು ನನ್ನ ಬಗ್ಗೆ ಗೊತ್ತಲ್ಲ, ನಾನು ಎಷ್ಟು ಶೀಲವಂತ ಅಂತ ಹೇಳಿಬಿಟ್ಟು ಅಂತ ಹೇಳ್ತಾ ಕೇಳ್ತಾಳೆ. ಹೌದು ಸಾಹೇಬ್ರೆ ಗೊತ್ತು, ಅದಕ್ಕೆ ಅಲ್ವಾ ನಾನು ನಿಮ್ಮನ್ನು ಶೀಲವಂತ ಸಾಹೇಬರು ಅಂತ ಕರೆಯೋದು ಅಂತ ಭೂಮಿ ಹೇಳಿದಾಗ, ಅಜಿತ್, ಅದು ಭೂಮಿ ನಾವಿಬ್ಬರು ಒಟ್ಟಿಗೆ ಮಂಚದ ಮೇಲೆ ಮಲ್ಕೊಳ್ಳೋಣ ಅಂತ ಕೇಳ್ತಾರೆ. ನಂಗೆ ಗೊತ್ತಿತ್ತು ಸಾಹೇಬ್ರೆ, ನೀವು ಯಾವಾಗ ಅಪ್ ಅಪ್ಸರೆ ಅಂತ ಕರೆದ್ರು ಇಂಥದ್ದೇ ಏನಕ್ಕೋ ಪ್ಲ್ಯಾನ್ ಮಾಡ್ತಾಯಿದ್ದೀರಂತ, ದುಷ್ಟ ದುಷ್ಟ ಅಂತ ಹೇಳ್ಬಿಡ್ತು ಹೇಳ್ತಾರೆ. ಗೊತ್ತಲ್ಲ ಭೂಮಿ ನಿಂಗೇನೆ ಮನೇಲಿ ಏನೇನೆಲ್ಲ ನಡೀತಾಯಿದೆ, ಹೇಗೆಲ್ಲ ನಡೀತದೆ, ಇಷ್ಟೆಲ್ಲ ಇರುವಾಗ ಮನೆಯವರಿಗೆಲ್ಲ ಗೊತ್ತಾದರೆ ಏನು ಮಾಡೋದು, ಹೋಗಲಿ ಬಿಡು ಪರವಾಗಿಲ್ಲ, ಹೇಗೋ ಮ್ಯಾನೇಜ್ ಮಾಡ್ತೀನಿ, ನೀನು ಹೋಗಿ ಮಲ್ಕೋ ಅಂತ ಹೇಳ್ಬಿಟ್ಟು ಅವಳನ್ನ ಅಲ್ಲೇ ಮಲಗಿಸ್ತಿ. ಅವನು ಹೋಗಿ ಮಲ್ಕೋತಾನೆ. ಆಗ ಭೂಮಿಗೆ ಫೀಲಾಗಿ ಯಜಮಾನ್ರೇ ಅಂತ ಹೇಳಿ ಕರೆದು ಹೋಗ್ತಾಳೆ. ನನ್ನ ಮನಸ್ಸು ಚೇಂಜ್ ಆಗೋಕ್ಕಿಂತ ಮುಂಚೆ ನಾನು ಇಲ್ಲೇ ಮಲ್ಕೋತೀನಿ ಅಂತ ಹೇಳ್ತಾರೆ. ಸರಿ ಸರಿ ಆಯ್ತು ಭೂಮಿ ಬಾ ಮಲ್ಕೊ ಅಂತ ಕರೀತಾನೆ. ಅದಾದಮೇಲೆ ಕಂಬಳಿ ಹುಳದ ಮೇಲೆ ಮಲ್ಕೊಂಡಂಗೆ ಫೀಲ್ ಆಗ್ತಿದೆ ಅಲ್ವಾ ಅಂತ ಕೇಳ್ತಾನೆ. ಹೌದು ಅಂತ ಹೇಳ್ತಾರೆ. ನನಗೂ ಸೇಮ್ ಫೀಲಿಂಗು, ಸರಿ ಇದಕ್ಕೊಂದು ಐಡಿಯಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ದಿಂಬುಗಳನ್ನ ತಗೊಬಂದು ಹಾಸ್ತಾನೆ. ಈಗ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಸಾಹೇಬ್ರೆ, ಹೀಗೆ ದಿಂಬು ಕಟ್ಟಿದಾಗೆ ನಮ್ಮ ನನ್ನ ಮುಖ ನಿಮಗೆ, ನಿನ್ನ ಮುಖ ನಿಮಗೆ ಕಾಣದೇ ಇರೋ ಹಾಗೆ ಒಂದು ಗೋಡೆ ಕಟ್ಟೋಣ ಅಂತ ಹೇಳ್ತಾರೆ. ಇಷ್ಟು ರಾತ್ರಿಯಲ್ಲಿ ಇಂಜಿನಿಯರ್ನ ಹೆಂಗೆ ಕರ್ಕೊಂಬರೋದು ಅಂತ ಹೇಳ್ತಾರೆ. ಅಲ್ಲ ಮತ್ತು ನಾವೇ ಕಟ್ಟೋದಾದ್ರೂ ಕಟ್ಟಿಗೆ ಸಿಮೆಂಟ್ ಇಟ್ಟಿಗೆ ಸಿಮೆಂಟೆಲ್ಲ ಬೇಕಾಗುತ್ತಲ್ಲ ಅಂತ ಹೇಳ್ತಾರೆ. ಹಾಗಲ್ಲ ಸಾಹೇಬ್ರೆ, ಇಷ್ಟು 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 ಅಲ್ಲಿ ತನಕ ದಿಂಬು ಜೋಡಿಸ್ಬೋದಲ್ಲ ಅಂತ ಹೇಳ್ತಾರೆ. ಆಗ ಇಷ್ಟೆಲ್ಲ ದಿಂಬು ಬೇಕು ಅಂತ ಹೇಳಿದ್ರೆ ನಾನು ಎಲ್ಲ ರೂಮಿಂದ ಕದ್ಕೊಂಬರ್ಬೇಕಾಗತ್ತೆ ಅಷ್ಟೇ ಅಂತ ಹೇಳ್ತಾರೆ. ಅಲ್ಲ ಭೂಮಿ, ಈಗ ನೀನು ಚಾಪೆ ಮೇಲೆ ಮಲ್ಕೊಂತು ಅಂದರೆ ಯಾರಾದರೂ ಬಂದರೆ ಸಡನ್ನಾಗಿ ಅದನ್ನು ಬಿಸಾಕ್ಬಿಡ್ಬೋದಾ? ಹಾಗೆ ಈ ದಿಂಬನ್ನು ಎತ್ತಿ ಪಕ್ಕಕ್ಕೆ ಬಿಸಾಕ್ಬೋದಾ?
ಬಿಸಾಕೋಕ್ಕಾಗುತ್ತಾ ಅಂತ ಪ್ರಶ್ನೆ ಕೇಳ್ತಾನೆ. ಹೌದಲ್ವಾ, ಚಾಪೆ ಮೇಲೆ ಮಲ್ಕೊಂಡ್ರೆ ಎತ್ತಿ ಬಿಸಾಕ್ಬೋದಲ್ವಾ, ಹಾಗಾದರೆ ನಾನು ಅಲ್ಲೇ ಹೋಗಿ ಮಲ್ಕೋತೀನಿ ಅಂತ ಹೇಳ್ತಾರೆ. ಆ ಭೂಮಿ ಅಂತ ಹೇಳಿದಾಗ ಸರಿ ಆಯಿತು ಮಲ್ಕೊಳ್ಳಿ ಅಂತ ಹೇಳಿಬಿಟ್ಟು ಇಬ್ಬರು ಮಲ್ಕೋತಾರೆ. ಬೆಳಗಾದ್ಮೇಲೆ ಸತ್ಯ ಹೋಟೆಲ್ಗೆ ಹೋಗಿರ್ತಾನೆ. ಅಲ್ಲಿ ಸಾಕ್ಷಿ ಫೋನ್ ಮಾಡ್ತಾಳೆ. ಸಾಕ್ಷಿ ಫೋನ್ ಮಾಡಿದಾಗ ಸತ್ಯ ಅವರೇ, ನಿಮ್ಮ ಗಾಡಿ ರಿಪೇರಿ ಮಾಡಿದ್ದಕ್ಕೆ ದುಡ್ಡು ಕೊಡ್ತೀನಿ ಅಂತ ಹೇಳಿದಾಗ ಮೀಟಾಗೇ ಕೊಡೋಣ ಅಂತ ಹೇಳಿದ್ರಲ್ಲ, ಎಲ್ಲಿದ್ದೀರಾ ಹೇಳಿ ಅಂತ ಹೇಳ್ತಾರೆ. ಅದು ನಾನು ಹೋಟೆಲ್ ಹತ್ರ ಇದ್ದೀನಿ ಅಂತ ಹೇಳ್ತಾರೆ. ಓ ಹೌದಾ, ನಾನು ಅದೇ ಹೋಟೆಲ್ ಇದ್ದೀನಿ, what a coincidence ಅಂತ ಹೇಳಿಬಿಟ್ಟು ಸಾಕ್ಷಿ ಕೂಡ ಅಲ್ಲಿ ಬರ್ತಾಳೆ. ಬಂದಮೇಲೆ ನಿಮ್ಮ ಗಾಡಿ ರಿಪೇರಿಗೆ ಎಷ್ಟಾಯಿತು ಅಂತ ಕೇಳ್ತಾರೆ. ಸಾವಿರ ರೂಪಾಯಿ ಅಂತ ಹೇಳ್ತಾರೆ. ಅವಳು ಟ್ರಾನ್ಸ್ಫರ್ ಮಾಡಿಬಿಟ್ಟು ಬಂದಿದೆ ನೋಡಿ ಅಂತ ಹೇಳ್ತಾರೆ. ಆಗ ಚೆಕ್ ಮಾಡಿದಾಗ ಎರಡು ಸಾವಿರ ರೂಪಾಯಿ ಬಂದಿರುತ್ತೆ. ಸಾವಿರ ರೂಪಾಯಿ ಹೇಳಿದ್ದು ನೀವು ಎರಡು ಸಾವಿರ ಕಳಿಸಿದ್ದೀರಲ್ಲ ಅಂತ ಹೇಳ್ತಾರೆ. ಈಗ ವಾಪಸ್ ಕಳಿಸ್ತೀನಿ ಅಂತ ಹೇಳಿದಾಗ ಬೇಡ ಬೇಡ, ಅದರಲ್ಲಿ ನಂಗೆ ಒಳ್ಳೆ ಟೀ ಕೊಡಿಸಿ ಸಾಕು ಅಂತ ಹೇಳಿದಾಗ ಸಾವಿರ ರೂಪಾಯಿಗೆ ಟೀನಾ ಅಂತ ಹೇಳಿಬಿಟ್ಟು ಸರಿ ಆಯಿತು ಅಂತ ಹೇಳಿಬಿಟ್ಟು ಟೀ ಕೊಡಿಸ್ತಾರೆ. ಹಾಗೆ ನಾವು ಫ್ರೆಂಡ್ಸ್ ಆಗೋಣ, ನಿಮ್ಮ ಬಗ್ಗೆ ನನಗೇನೂ ಗೊತ್ತಿಲ್ಲ ಅಂತ ವಿಷಯ ಹೇಳಿದಾಗ, ಆಮೇಲೆ ನೀವು ನಾವು ಸ್ಟೇಷನಲ್ಲಿ ಎಲ್ಲೋ ಇದ್ದಾಗ ನಾನು ಕ್ಲೈಂಟ್ ಅಂತ ಸುಳ್ಳು ಹೇಳಿದ್ರಲ್ಲ, ಯಾರ ಜೊತೆ ಇದ್ರಿ ಅಂತ ಕೇಳ್ತಾರೆ. ಅದು ನನ್ನ ಫ್ರೆಂಡ್ ಅಜಿತ್ ಅಂತ ಹೇಳ್ತಾರೆ. ಅವ್ರ ಹತ್ರ ಹೇಳ್ಬೋದಿತ್ತಲ್ಲ ನಾನು ಸಾಕ್ಷಿ ಅಂತ ಅಂತ ಹೇಳ್ತಾರೆ. ಅಲ್ಲ, ನನ್ನ ಫ್ರೆಂಡು ಈಗಷ್ಟೇ ಮದುವೆ ಆಗಿ ಮೂರು ತಿಂಗಳಾಗಿದೆ ಅಷ್ಟೇ, ನೀವು ಸಾಹಿತ್ಯ ಫ್ರೆಂಡ್ ಅಂತ ನಂಗೆ ಗೊತ್ತು, ಹಾಗಂದ ಮಾತ್ರಕ್ಕೆ ಅಜಿತ್ಗೆ ಹೇಳಿ ಅವನ ಮನಸ್ಸನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಇಷ್ಟ ಇಲ್ಲ, ಇಷ್ಟಕ್ಕೂ ನಿಮ್ಮ ಬಗ್ಗೆ ನನಗೇನು ಅಷ್ಟೊಂದು ಪರಿಚಯ ಇಲ್ವಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸರಿ ಹಾಗಾದರೆ ನಾವಿಬ್ಬರು ಪರಿಚಯ ಮಾಡ್ಕೊಂಡು ಫ್ರೆಂಡ್ ಆಗೋಣ ಅಂತ ಕೇಳ್ತಾರೆ. ಇಲ್ಲ, ನಂಗೆ ಹುಡುಗಿರ ಜೊತೆ ಫ್ರೆಂಡ್ಶಿಪ್ ಮಾಡೋದಕ್ಕೆ ಅಷ್ಟೊಂದು ಆಸಕ್ತಿ ಇಲ್ಲ, ನಾನು ಬರ್ತೀನಿ ಅಂತ ಸತ್ಯ ಎದ್ದೋಗ್ಬಿಡ್ತಾನೆ. ಅದಾದಮೇಲೆ ಇಲ್ಲಿ ಭೂಮಿನ ಮುಗಿಸೋ ಪ್ಲ್ಯಾನ್ ಮಾಡಿರೋರಿಗೆ ಏನೂ ವರ್ಕೌಟ್ ಆಗಿಲ್ಲ ಅಂತ ಇವರು ಕೋಪ ಮಾಡ್ಕೊಂಡಿರ್ತಾರೆ. ಅದೇ ಟೈಮಲ್ಲಿ ಶ್ರವಣ್ ಕೂಡ ಬರ್ತಾನೆ. ಶ್ರವಣ್ ಬಂದುಬಿಟ್ಟು ಮನಸ್ವಿನಿನ ಅಫಿಷಿಯಲಾಗಿ ಮನಸ್ವಿನಿ ಶ್ರವಣ್ ಅಂತ ಹೇಳಿ ಮಾಡಿರೋ ಅಫಿಡವಿಟ್ನ ತಂದು ಮನೆಯವರಿಗೆಲ್ಲ ತೋರಿಸಿ ಖುಷಿ ಪಡ್ತಾನೆ. ದೇವಿಯಾನಿ ಇದನ್ನು ನೋಡಿ ಕೋಪ ಮಾಡ್ಕೋತಾಳೆ. ಅದಾದಮೇಲೆ ಕಂದ, ನಿನ್ನ ಬ್ಯಾಂಕ್ ಬ್ಯಾಲೆನ್ಸ್ನ ಮಿನಿಮಮ್ ಬ್ಯಾಲೆನ್ಸ್ಗಿಂತ ಕಡಿಮೆ ಮೇಂಟೈನ್ ಮಾಡಿದ್ಯಾ, ಇನ್ಮೇಲೆ ನಿನ್ನ ಮಿನಿಮಮ್ ಬ್ಯಾಲೆನ್ಸ್ ಒಂದು ಲಕ್ಷಗಿಂತ ಜಾಸ್ತಿ ಕಡಿಮೆ ಇರಲ್ಲ ಅಂತ ಹೇಳಿಬಿಟ್ಟು ಶ್ರವಣ್ ಹೇಳಿದಾಗ thank you ಅಪ್ಪ ಅಂತ ಹೇಳಿ ಖುಷಿ ಪಡ್ತಾಳೆ. ಹಾಗೆ ಅಜ್ಜಿ ಕೂಡ ಅಂಜು ಮತ್ತು ಅಪ್ಪುಗೆ ಪ್ರತಿ ತಿಂಗಳು ಪಾಕೆಟ್ ಮನಿ ಕಳಿಸ್ತಿದ್ದೆ, ಇನ್ಮೇಲೆ ನಿನಗೂ ಕಳಿಸ್ತೀನಿ ಅಂತ ಹೇಳಿಬಿಟ್ಟು ಅಜ್ಜಿ ಹೇಳ್ತಾರೆ. ಅದಾದಮೇಲೆ ಶ್ರವಣ್ ಖುಷಿಪಟ್ಟು ಹೋಗ್ತಾನೆ ಅಲ್ಲಿಂದ. ಅದು ದೇವಯಾನಿ ಮನಸ್ವಿನಿನ ಕರೆದು, ಏನು ಶ್ರವಣ್ ನಿನ್ನ ಹೆಸರಲ್ಲಿ ಮನಸ್ವಿನಿ ಅಂತ ಆಫೀಸಿ ಅಫಿಷಿಯಲಾಗಿ ಅಫಿಡವಿಟ್ ಎಲ್ಲ ಮಾಡಿಸಿರೋದು ಅಂತ ಹೇಳ್ತಾರೆ. ಅದು ಅವ್ರ ನಿರ್ಧಾರ, ಶ್ರವಣ್ ಒಬ್ಬ ಎಮೋಷ್ನಲ್ ಫೂಲ್, ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ಅಂತ ಹೇಳ್ತಾರೆ. ಶ್ರವಣ್ ಎಮೋಷ್ನಲ್ ಫೂಲ್ ಅಂತ ನನ್ನನ್ನು ನೀನು ಏಪ್ರಿಲ್ ಫೂಲ್ ಮಾಡ್ತಿಲ್ಲ ತಾನೆ ಅಂತ ಹೇಳ್ತಾರೆ. ಏನು ನಾನು ಶ್ರವಣ್ಣ ಹೋಗಿ ಕೇಳಲ್ಲ ಅನ್ನೋ ಧೈರ್ಯನಾ ಅಂತ ಹೇಳ್ತಾರೆ. ಅಲ್ಲ, ನನ್ನ ಮೇಲೆ ನನ್ನ ನನ್ನ ಕಾನ್ಫಿಡೆನ್ಸ್ ಅಂತ ಹೇಳ್ತಾರೆ. ಸರಿ ಆಯಿತು ಹೋಗು ಅಂತ ಹೇಳಿಬಿಟ್ಟು ಅವಳನ್ನು ಕಳಿಸ್ತಾರೆ. ಅದಾದಮೇಲೆ ಮಾಡ್ಕೋತಾರೆ, ಈ ದೇವಿ ಈ ಮನಸ್ವಿನಿನ ಕಂಟ್ರೋಲ್ ಮಾಡಬೇಕು, ಇಲ್ಲಾಂದರೆ ಇವಳು ನನಗೆ ಮಳುವಾಗೋ ಥರ ಇದ್ದಾಳೆ, ಅದಕ್ಕೆ ಯಾವುದಕ್ಕೂ ಬ್ಯಾಕಪ್ ಇರಲಿ ಅಂತ ಸಾಕ್ಷಿ ಜೊತೆ ಕಾಂಟ್ಯಾಕ್ಟಲ್ಲಿದ್ದೀನಿ, ಇವಳನ್ನು ಏನಾದರೂ ಒಂದು ಮಾಡಬೇಕು ಅಂತ ಹೇಳಿಬಿಟ್ಟು ಅನ್ಕೋತಾ ಇರ್ತಾಳೆ. ಆಗ ಅದನ್ನು ಕೇಳಿಸ್ಕೊಂಡಿರೋ ಮನಸ್ವಿನಿ, ಏ ದೇವ್ಯಾನಿ, ನೀನು ಚ ರಂಗೋಲಿ ಕೆಳಗೆ ನುಗ್ಗಿದ್ರೆ ನಾನು ಪಾತಾಳದ ಕೆಳಗೆ ನುಗ್ಗೋಳು, ನಿನ್ನ ಆಟ ನನ್ನ ಹತ್ರ ಏನೂ ನಡೆಯೋದಿಲ್ಲ ಅಂತ ಹೇಳಿಬಿಟ್ಟು ಹೊರಟೋಗ್ತಾಳೆ. ಇಲ್ಲಿ ಭೂಮಿ ಬರ್ತಾಳೆ. ಭೂಮಿ ಬಂದಾಗ ಅಡುಗೆ ಮನೆಗೆ ಬರ್ತಿದ್ದಾಗೆ ನಾಚ್ಕೊಂಡು ರಾತ್ರಿ ಆಗಿರೋದು ನೆನೆಸ್ಕೊಂಡು ನಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ಸಂಗೀತ ಬಂದುಬಿಟ್ಟು, ಏನು ಭೂಮಿ ಅಂತ ಹೇಳಿಬಿಟ್ಟು ಕೇಳಿದಾಗ, ಏನಿಲ್ಲ ಅತ್ತೆ, ಪಲ್ಲವಿ ಅಕ್ಕ ನೀವು ದೋಸೆನ ಕಾ ಹಾಲನ್ನ ಕಾಯಿಸಿ ನಾನು ಹೋಗಿ ಪೂಜೆ ಮಾಡಿ ಬರ್ತೀನಿ ಅಂತ ಹೇಳಿಬಿಟ್ಟು ಅವಳು ಹೋಗ್ತಾಳೆ. ಆಗ ಪಾತ್ರೆ ಕೈಗೆ ಬಿದ್ದುಬಿಡು ಕೆಳಗೆ ಬಿದ್ದುಬಿಡುತ್ತೆ. ಸಾರಿ ಅತ್ತೆ ಸಾರಿ ಅಂತ ಹೇಳಿದಾಗ, ಅಮ್ಮ ಹುಷಾರಂತ ಹೇಳಮ್ಮ, ಪಾತ್ರೆ ಅವ್ರ ಅಪ್ಪನ ಮನೆಯಿಂದ ತಂದಿರೋದಲ್ಲ ಅಂತ ಹೇಳಿಬಿಟ್ಟು ಅಪೇಕ್ಷಾ ಕೊಂಕು ಮಾತಾಡಿದಾಗ, ಪಾತ್ರೆ ಅವಳ ಅಪ್ಪನ ಮನೆದಲ್ಲ, ಆದರೆ ಅವಳ ಗಂಡ ಮನೆ ತಂದಿರೋದು, ನೀನು ಹೇಳಿರೋದೇನಾದರೂ ಗೊತ್ತಾದರೆ ಅವಳ ಗಂಡ ಪಾತ್ರೆ ರಾಶಿನ ತಂದು ಹಾಕ್ತಾನೆ, ಹುಷಾರು, ಅದೇ ಗಾಡಿಯಲ್ಲಿ ನಿನ್ನನ್ನು ವಾಪಸ್ ಕಳಿಸ್ಬಿಟ್ಟಾನು ಅಂತ ಹೇಳ್ತಾರೆ. ನೀನು ನನ್ನನ್ನು ಯಾಕಮ್ಮ ಕಳಿಸ್ತಾನೆ, ನನ್ನನ್ನು ಈ ಮನೆ ಕಳ್ಸೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳಿದಾಗ, ಅಜ್ಜಿ ನೀನೇನು ಯಾವತ್ತೂ ಅವಳ ಪರನೇ ಬರ್ತೀಯ, ಮಗಳ ಪರ ಯಾವತ್ತೂ ಬರಲ್ಲ, ನೀನು ಅದು ಹೇಗೆ ಅವಳ ತಾಯಿ ಆದೆಯೋ ಅಂತ ಹೇಳಿಬಿಟ್ಟು ಬೈತಾರೆ. ಆಯಿತು, ನೀವು ನಿಮ್ಮ ಮೊಮ್ಮಗಳ ಪರನೇ ಇರಿ, ನನ್ನ ಸೊಸೆ ತಂಟೆಗೆ ಯಾರೂ ಬರಬೇಡಿ ಅಷ್ಟೇ ಅಂತ ಹೇಳಿಬಿಟ್ಟು ಸಂಗೀತ ಹೇಳ್ತಾಳೆ. ಇಲ್ಲಿ ಭೂಮಿ ಪೂಜೆ ಮಾಡೋದಕ್ಕೆ ಹೋಗ್ತಾಳೆ. ಪೂಜೆ ಮಾಡೋಕೆ ಹೋದಾಗ ಸಾಹೇಬ್ರೆ ಸಾಹೇಬ್ರ ಜೊತೆ ಮದುವೆ ಆಗೋ ಹಾಗಾಯಿತು, ಈಗ ಒಟ್ಟಿಗೆ ಮಲಗೋ ಹಾಗಾಯಿತು, ಇದಕ್ಕೆ ಮುಂಚೆ ಇದಕ್ಕೆ ಮುಂದೆ ಏನೂ ಆಗದೆ ಇರೋ ಹಾಗೆ ನೋಡ್ಕೊಳ್ಳಪ್ಪ ದೇವರೇ, ಹಾಗೆ ಮನೆಯವರಿಗೆಲ್ಲ ಒಳ್ಳೇದು ಮಾಡು ಅಂತ ಹೇಳಿಬಿಟ್ಟು ಬೇಡ್ಕೋತಾಳೆ. ಅಲ್ಲಿಗೆ ದೇವಯಾನಿ ಕೂಡ ಬರ್ತಾಳೆ. ದೇವ್ರ ಹತ್ರ ಬೇಡ್ಕೋತಿದ್ಯಾ ಮಗಳೇ, ಹಾಗೆ ನನಗೋಸ್ಕರನೂ ಬೇಡ್ಕೋಬೋದಾ ಅಂತ ಕೇಳ್ತಾಳೆ. ಎಲ್ಲರ ಬಗ್ಗೆನೂ ಬೇಡ್ಕೋತೀನಿ ಅಮ್ಮ, ಅದರಲ್ಲೇನಿದೆ ಅಂತ ಕೇಳಿದಾಗ, ಇಲ್ಲ, ಅಲ್ಲಿ ಶ್ರೀರಂಗಪಟ್ಟಣ ತೆಪ್ಪದ ಇನ್ಸಿಡೆಂಟ್ ಆದಮೇಲೆ ಅಜಿತ್ ನನ್ನ ನಂಬ್ತಾನೆ ಇಲ್ಲ, ಅದಕ್ಕೆ ನೀನೇನಾದರೂ ಮಾಡ್ಬೋದಾ ಅಂತ ಅಂತ ಕೇಳ್ತಾರೆ. ಆಗ ಸಂಗೀತ ಬಂದು, ಅವಳೇನೂ ಮಾಡೋದು ಬೇಡ ಸಂಗೀತ, ನೀನೇನು ಕೇಳಬೇಡ ಭೂಮಿ ಅಂತ ಹೇಳ್ತಾರೆ. ಆಗ ಯಾಕೆ ಸಂಗೀತ, ನಿನಗೂ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಕೇಳ್ತಾಳೆ. ನಂಬಿಕೆ ಇಲ್ಲ ಅಂತಲ್ಲ, ನನ್ನ ಮಗಂಗೆ ಅವನ್ನ ಡ್ಯೂಟಿ ಮಾಡೋದಕ್ಕೆ ಬಿಡಿ, ಅದು ಯಾರೋ ಹೇಳಿ ಬರಬೇಕಾಗಿರೋದಲ್ಲ ನಂಬಿಕೆ, ಅವನಾಗೆ ಬರಬೇಕು. ನಿನಗೆ ಅವಳ ಮೇಲೆ ಮಗಳು ಅನ್ನೋ ಭಾವನೆ ಇದೆ, ಅದು ನಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ, ಆದರೆ ಇದನ್ನು ಯಾರೂ ಅವನ ಮೇಲೆ ಫೋರ್ಸ್ಫುಲಿ ಹೇಳೋದು ಬೇಡ ಅಂತ ಹೇಳಿಬಿಟ್ಟು ಸಂಗೀತ ಸಮಜಾಯಿಷಿ ಕೊಡ್ತಾಳೆ. ಆಮೇಲೆ ಎಲ್ಲರೂ ತಿಂಡಿ ತಿನ್ನೋದಕ್ಕೆ ಬರ್ತಾರೆ. ಭೂಮಿ ಕೋಪ ಮಾಡಿಕೊಂಡು ಹೋಗೋದಿಲ್ಲ ತಿಂಡಿ ಕೂತ್ಕೊಳ್ಳೋದಕ್ಕೆ. ಆಮೇಲೆ ತಿಂಡಿ ತಿನ್ನು ಬಾ ಅಂತ ಕರೆದಾಗ ನಂಗೆ ಬೇಡ ಮತ್ತೆ ಹಸಿವಿಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅಲ್ಲ, ಇಷ್ಟೊತ್ತವರೆಗೂ ನುಲಿತಾ ಇದ್ದವರು ಈಗ ತಿಂಡಿ ತಿನ್ನೋಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಏನೋ ಆಗಿದೆ ಅಂತ ಅರ್ಥ ಅಂತ ಅಪೇಕ್ಷೆ ಹೇಳ್ತಾಳೆ. ಏನೂ ಇಲ್ಲ, ನೀನೇನು ತುಂಬ ಯೋಚನೆ ಮಾಡಬೇಡ ಅಂತ ಹೇಳಿಬಿಟ್ಟು ಅಪೇಕ್ಷೆಗೆ ಬೈತಾರೆ. ಅದಾದಮೇಲೆ ಎಲ್ಲರಿಗೂ ದೋಸೆ ಬಡಿಸ್ತಾರೆ. ಅಪ್ ಅಜಿತ್ಗೆ ಬಡಿಸೋದಿಲ್ಲ. ಭೂಮಿ ನನಗೂ ಬಡಿಸು ಅಂತ ಹೇಳಿದಾಗ, ಭೂಮಿ ಯಾಕಮ್ಮ ನನ್ನ ಮಗಂಗೆ ಬಡಿಸಿಲ್ಲ, ಬಡಿಸು ಅಂತ ಹೇಳಿಬಿಟ್ಟು ಸಂಗೀತ ಹೇಳ್ತಾರೆ. ಸರಿ ಅಂತ ಹೇಳಿಬಿಟ್ಟು ಅವರಿಗೆ ದೋಸೆ ಚಟ್ನಿ ಎಲ್ಲ ಬಡಿಸ್ತಾರೆ. ದೋಸೆ ಚ ತುಂಬ ಚೆನ್ನಾಗಿದೆ, ಒಂದು ಮಾತೇ ಬರ್ತಾ ಇಲ್ಲ, ಬಾಯಲ್ಲಿಟ್ಟರೆ ಕರ್ಗಿ ಹೋಗ್ತಾ ಇದೆ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಅದಾದಮೇಲೆ ಭೂಮಿನ ಕತ್ತಲೆ ಕೋಣೆಯಲ್ಲಿ ಕೂಡ ಹಾಕೋದಕ್ಕೆ ಅಪೇಕ್ಷಾ ಮತ್ತು ಮನಸ್ವಿನಿ ಪ್ಲ್ಯಾನ್ ಮಾಡ್ತಾರೆ. ಎಲ್ಲರೂ ರಾತ್ರಿ ಬ್ಯಾಟ್ರಿ ತೊಗೊಂಡು ಹೋಗ್ತಾ ಇದ್ದಾಗ ಎಲ್ಲಿಗೆ ಹೋಗ್ತಿದ್ದೀಯಾ ಅಂತ ಕೇಳ್ತಾರೆ. ಇಲ್ಲ, ನಮ್ಮ ಫ್ಯಾಮಿಲಿಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸು ಎಲ್ಲ ಸ್ಟೋರ್ ರೂಮಲ್ಲಿದೆ ಅಂತ, ಅದನ್ನು ತರಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ನಾನು ಬರ್ತೀನಿ ನಡಿ ಅಂತ ಹೇಳಿಬಿಟ್ಟು ಭೂಮಿ ಅವಳ ಜೊತೆ ಹೋಗ್ತಾಳೆ. ಆಗ ಅಶ್ವಿನಿ, ನಾನು ಮಾಸ್ಕ್ ತರೋದನ್ನು ಮರ್ತಿದ್ದೀನಿ, ಬರ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟು ಬಿಡ್ತಾಳೆ. ಅಲ್ಲಿಂದ ಹೊರಗಡೆಯಿಂದ ಲಾಕ್ ಹಾಕ್ಬಿಡ್ತಾಳೆ ಭೂಮಿನ. ಭೂಮಿ ಅಲ್ಲಿ ಉಸಿರುಗಟ್ಟು ತಲೆ ತಿರುಗಿ ಕೆಳಗೆ ಬೀಳ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿದಿದೆ. ಮುಂದೇನಾಗುತ್ತೆ ಅಂತ ಹೇಳಿ ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.